ಭಯಪಟ್ಟಾಗಂತ ಆಗಿದಲ್ಲ.
ಏ ಸಾಂಗ್ ಹಚ್ರ.
ಕಣ್ಣ ಮುಚ್ಚಿರು ಕಣ್ಣ ತೆರೆದರು ನಿನ್ನ ಕಣ್ಣಾಗ ನೀ ಮಾತಾಡಿದ ಮಾತು.
ನೀನ್ ಬಡ್ಯಾಕ ಓಡಿ ಬಾ, ಓಡಿ ಬಾ ಬಡ್ಯಾಕ.
ಆಮೇಲೆ ಗಿಡ ಸುತ್ತಾರೆ.
ಈ ಗಿಡ ಐತಲ್ಲ, ಆಕಿ ಬಡ್ಯಾಕ ಬರ್ತಾಳ, ವಾಪೀಸು ಈ ಕಡೆ ಈ ಕಡೆ ಬಂದು ಹಿಂಗೆ ಹೋಗ್ತಾಳ.
ಹ್ಞೂ.
ನೀನು ಆಕಿ ಹಿಂಗೆ ಮಾಡಿ ನಡ್ಕ ಮನೆಗಿಲ್ಲ. ಓಡ್ಸ್ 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 ಓಡ್ಸ್.
ಓಡ್ಸು ಓಡ್ಸು.
ಓಡ್ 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 ಓಡು. ಹಾ, ಕಂಟಿನ್ಯೂ ಓಡ್ ಓಡು.
ನೀನು ಸ್ವಲ್ಪ ಲೇಟಾಗಿ. ಹ್ಞೂ.
ಅಣ್ಣ, ಹಿಂಗೆ ಕಾಲು ಹೊತ್ತು ಬಂದು. ಹಿಂಗ ಕೊಡ್ತಿ, ಇಲ್ಲಿ ನೋಡಿ ಖುಷಿಯಾಗಿ ತಗೋ ಹೇಳ್ತೀನಿ. ಹಾಂ, ಹಿಂಗೆ ಇಬ್ರು ಎದ್ದು ಬಂದ್ಬಿಡ್ರಿ ಅಷ್ಟೇ. ಬಾಣ, ಫೀಲ್ ಇರಲಿ.
ಲೆಕ್ಕ ಇರಲಿಲ್ಲ ಅದು.
Very good. ಹಾಂ, ನಗ್ರಿ ನಗ್ರಿ, ಕರ್ಕೊಂಡು ಬಾ. ಹಾಂ, ಹೆಗಲ್ ಮೇಲೆ. ಹಾಂ, ವೆರಿ ಗುಡ್.
Okay, stop. ಹಾಂ, ಆ್ಯಕ್ಷನ್ ನಡಿ. ನೋಡಿ ಮಾಡಿ ನಂಗೆ. ನೋಡಿ ಮಾಡಿ ನಂಗೆ. ಏನು ಸಿಗಲ್ಲ ನಿಂದ.
ನೋಡು ಮಚ್ಚ, ನಮ್ ಗಿಂಬಲ್ ಹೆಂಗೈತಿ? ಏನಂತ ಎಲ್ಲ ಕೂಡ.
ಏಯ್ ಬಿಡತ್ನ, ಏನಾಗಲ್ಲ.
ಸೊ
ರೆಡಿ ನೋಡ. ಆಕ್ಷನ್. ಆಕ್ಷನ್.
ಒಳ್ಳೆ ಅದು ಬರ್ತಿಲ್ಲ ಅಂತ ಡೌಟ್ ಇತ್ತು ನನಗೆ. ಆತ ನೋಡ, ಅಲ್ಲೇ ಸ್ವಲ್ಪ ಇಂತ ಕೊಡ್ಸ.
ಆಕ್ಷನ್.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಫೀಲಿಂಗ್ ಸಾಂಗ್ನ ಶೂಟಿಂಗ್ ಮಾಡಿದ್ವಿ. ಆ ಮೇಕಿಂಗ್ ವಿಡಿಯೋ
ಭಗವಂತ ವಿರುಪಾಪುರ್ ಚಾನೆಲ್ನಲ್ಲಿ ಬರುತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.